ಪಹಲ್ಗಾಮ್ನಲ್ಲಿ ಉಗ್ರರು ನಡೆಸಿದಂತ ಕೃತ್ಯಕ್ಕೆ ಪ್ರತೀಕಾರವಾಗಿ ಭಾರತ ಪಾಕಿಸ್ತಾನದ ವಿರುದ್ಧ ನಡೆಸಿದಂತ ಆಪರೇಷನ್ ಸಿಂದೂರ ಯಶಸ್ವಿ ಕಾರ್ಯಾಚರಣೆ. ಆಪರೇಷನ್ ಸಿಂದೂರ ಕಾರ್ಯಾಚರಣೆಯಲ್ಲಿ ಏನಾಯ್ತು? ತನ್ನ ದೇಶದಲ್ಲಿ ತನ್ನ ದೇಶದ ಪ್ರಮುಖ ವಾಯುನೆಲೆ ನೂರ್ ಖಾನ್ ವಾಯುನೆಲೆಯೇ ಧ್ವಂಸ ಆಯಿತು ಭಾರತದ ದಾಳಿಯಿಂದ ಅಂತ ಸ್ವತಃ ಪಾಕಿಸ್ತಾನದ ಪ್ರಧಾನಿಗಳೇ ಒಪ್ಕೊಂಡ್ರು. ಆದ್ರೆ ಈ ಆಪರೇಷನ್ ಸಿಂಧೂರದ ಬಗ್ಗೆ ನಮ್ಮ ಕೆಲ ರಾಜಕೀಯ ನಾಯಕರು ವಿವಾದಾತ್ಮಕ ಹೇಳಿಕೆ ಕೊಡ್ತಾ ಇದ್ದಾರೆ. ಜನರಿಗೊಂದು ನ್ಯಾಯ, ಶಾಸಕರಿಗೊಂದು ನ್ಯಾಯನ? ಹಾಗಾದ್ರೆ ಶಾಸಕ ಕೊತ್ತೂರು ಮಂಜುನಾಥ್ ನಿನ್ನೆ ಕೊಟ್ಟಂತ ಸ್ಟೇಟ್ಮೆಂಟ್ ಬಹಳ ದೊಡ್ಡ ವಿವಾದಕ್ಕೆ ಕಾರಣವಾಗ್ತಾ ಇದೆ. ವಿವಾದಾತ್ಮಕ ಹೇಳಿಕೆ ಕೊಟ್ಟರು ಕೂಡ ಪೊಲೀಸರು ಯಾಕೆ ಸೈಲೆಂಟ್ ಆಗಿದ್ದಾರೆ? ವೋಟಿಗಾಗಿ ಆಪರೇಷನ್ ಸಿಂದೂರ ಅಂತ ಈ ಹಿಂದೆ ವ್ಯಕ್ತಿಯೊಬ್ಬ ಸ್ಟೇಟ್ಮೆಂಟ್ ಕೊಟ್ಟಿದ್ದ, ಒಂದು ವಿಡಿಯೋ ಮಾಡಿ ಹಾಕಿದ್ದ. ಆ ಹೇಳಿಕೆ ಕೊಟ್ಟಂತ ವ್ಯಕ್ತಿ ವಿರುದ್ಧ ಪೊಲೀಸರು ಕೇಸ್ ಹಾಕಿದ್ರು. ಮುನೀರ್ ಖಾನ್ ಅಂತ ಆತನ ಹೆಸರು. ಸ್ವಯಂ ಪ್ರೇರಿತವಾಗಿ ಪೊಲೀಸರು ಕೇಸ್ ಹಾಕಿದ್ರು. ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಅಡಿ ಕೇಸ್ ದಾಖಲಾಗಿತ್ತು. ಆದ್ರೆ ಕೊತ್ತೂರು ವಿರುದ್ಧ ಮಾತ್ರ ಯಾಕೆ ಪೊಲೀಸರು ಕ್ರಮ ತಗೊಂಡಿಲ್ಲ? ಮುನೀರ್ ಖಾನ್ ವಿರುದ್ಧ ಸ್ವಯಂ ಪ್ರೇರಿತ ಕೇಸ್ ಹಾಕೋತಾರೆ, ಯಾಕೆ ಕೊತ್ತೂರು ಮಂಜುನಾಥ್ ವಿರುದ್ಧ ಕೇಸ್ ಹಾಕಿಲ್ಲ? ಕೋಲಾರದ ಕುಂಬಾರಪೇಟೆ ನಿವಾಸಿ ಮುನೀರ್, ಅದೇ ಕೋಲಾರದ ಶಾಸಕರು ಹೇಳಿದ್ರೆ ನಡೆಯತ್ತೆ, ಆದ್ರೆ ಅಲ್ಲಿಯ ಒಬ್ಬ ಜನಸಾಮಾನ್ಯ ಈ ತರದ ಹೇಳಿಕೆ ಕೊಟ್ರೆ ನಡೆಯಲ್ಲ. ಪೊಲೀಸರು ಸ್ವಯಂ ಪ್ರೇರಿತವಾಗಿ ಕೇಸ್ ಹಾಕೊಂಡ್ರು. ಯಾಕೆ ಕೊತ್ತೂರು ಮಂಜುನಾಥ್ ವಿರುದ್ಧ ಕೇಸ್ ಹಾಕಿಲ್ಲ? ಏನ್ ಕಡಿಮೆ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಾ ಹಾಗಾದ್ರೆ ಕೊತ್ತೂರು ಮಂಜುನಾಥ್? ಇದು ಜನರಿಗೊಂದು ನ್ಯಾಯನ, ಜನಪ್ರತಿನಿಧಿಗಳಿಗೊಂದು ನ್ಯಾಯನ ಅಂತ ಪ್ರಶ್ನೆ ಮಾಡೋ ಹಾಗೆ ಮಾಡಿದೆ ಇದು. ಮುನೀರ್ ಅಂತ, ಮುನೀರ್ ಖಾನ್ ವಿರುದ್ಧ ಕೇಸ್ ಆಗಿದೆ. ಯಾಕಂದ್ರೆ ವೋಟ್ಗೋಸ್ಕರ ಈ ಆಪರೇಷನ್ ನಡೀತು ಅಂತ ಈತ ತಾನು ಮಾಡಿದಂತ ಒಂದು ವಿಡಿಯೋದಲ್ಲಿ ಮಾತಾಡಿದ್ದ, ಅದನ್ನ ಯೂಟ್ಯೂಬ್ಗೂ ಕೂಡ ಹಾಕಿದ್ರು. ಆ ವಿಡಿಯೋ ಡಿಲೀಟ್ ಮಾಡಿದ್ದಾರೆ ಪೊಲೀಸರು. ಈತನ ಮೇಲೆ ಕೇಸ್ ಹಾಕಿದ್ದಾರೆ, ಸ್ವಯಂ ಪ್ರೇರಿತವಾಗಿ ಕೇಸ್ ಹಾಕಿರೋದು. ಆದ್ರೆ ಕೊತ್ತೂರು ಮಂಜುನಾಥ್ ವಿರುದ್ಧ ಕೋಲಾರ ಬಿಜೆಪಿ ದೂರು ಕೊಟ್ಟಿದೆ, ಕ್ರಮ ಆಗ್ಲಿ ಅಂತ ಮನವಿ ಮಾಡಿದೆ. ಪೊಲೀಸರು ಮಾತ್ರ ಸೈಲೆಂಟ್ ಆಗಿದ್ದಾರೆ. ಯಾಕೆ? ಈತ ಶಾಸಕ ಅನ್ನೋ ಕಾರಣಕ್ಕ? ಅದೇ ಜನರಿಂದಲೇ ಆರಿಸಿ ಬಂದಂತಹ ಕೊತ್ತೂರು ಮಂಜುನಾಥ್ ಈ ತರದ ಸ್ಟೇಟ್ಮೆಂಟ್ ಅನ್ನ ಕೊಡಬಹುದು. ಆದ್ರೆ ಆ ಜನ ಆ ತರದ ಸ್ಟೇಟ್ಮೆಂಟ್ ಕೊಟ್ರೆ ಕೇಸ್ ಹಾಕ್ತಾರೆ. ಕೇಸ್ ಹಾಕಲಿ. ಆಪರೇಷನ್ ಸಿಂಧೂರದ ಬಗ್ಗೆ, ದೇಶದ ಭದ್ರತೆ ಬಗ್ಗೆ ಈ ತರದ ಬಾಲಿಶ ಹೇಳಿಕೆಗಳನ್ನ ಕೊಡೋರಿಗೆ ಕ್ರಮ ಆಗಬೇಕು. ಆದ್ರೆ ಕೊತ್ತೂರು ಮಂಜುನಾಥ್ ವಿರುದ್ಧ ಯಾಕೆ ಕ್ರಮ ಇಲ್ಲ? ಕೊತ್ತೂರು ಮಂಜುನಾಥ್ ಬೇಜವಾಬ್ದಾರಿ ಹೇಳಿಕೆ. ಕೋಲಾರ ಬಿಜೆಪಿ ಎಸ್ಪಿ ನಿಖಿಲ್ಗೆ ದೂರನ್ನ ಕೊಟ್ಟಿದೆ. ಕೊತ್ತೂರು ಮಂಜುನಾಥ್ ವಿರುದ್ಧ ಕ್ರಮ ಆಗಬೇಕು ಅಂತ ಬಿಜೆಪಿ ಆಗ್ರಹಿಸಿದೆ. ಕೊತ್ತೂರು ಮಂಜುನಾಥ್ ಕೊಟ್ಟಂತ ಬೇಜವಾಬ್ದಾರಿ ಹೇಳಿಕೆ ಬಗ್ಗೆ ಬಹಳ ದೊಡ್ಡ ಆಕ್ರೋಶ ವ್ಯಕ್ತವಾಗ್ತಾ ಇದೆ.
ಇದು ರಾಜಕೀಯ ಪ್ರೇರಿತ ಹೇಳಿಕೆ ಅಲ್ಲ, ದೇಶದ ಸೈನಿಕರ ಮೇಲೆ ಅನುಮಾನ ಪಟ್ಟು ಕೊಟ್ಟಂತ ಹೇಳಿಕೆ. ದೇಶದ ಸೈನ್ಯದ ಮೇಲೆ ಒಬ್ಬ ಶಾಸಕ ತನ್ನ ಅನುಮಾನವನ್ನ ವ್ಯಕ್ತಪಡಿಸಿರೋದು. ಕಾಂಗ್ರೆಸ್ ಶಾಸಕನ ಬಂಧನಕ್ಕೆ ಬಿಜೆಪಿ ಆಗ್ರಹಿಸಿದೆ. ಕ್ರಮ ಆಗಬೇಕು, ಬಂಧನ ಆಗಬೇಕು ಅನ್ನೋದು ಬಿಜೆಪಿ ಆಗ್ರಹ. ಕೊತ್ತೂರು ಶಾಸಕ ಸ್ಥಾನವನ್ನ ವಜಾಗೊಳಿಸಬೇಕು. ಇಡೀ ದೇಶವೇ ಸೇನೆಯನ್ನ ಕೊಂಡಾಡ್ತಾ ಇದೆ. ಭಾರತ ಪಾಕಿಸ್ತಾನದ ವಿರುದ್ಧ ನಡೆಸಿದಂತಹ ಕಾರ್ಯಾಚರಣೆ ಬಗ್ಗೆ ಶ್ಲಾಘನೆ ವ್ಯಕ್ತವಾಗ್ತಾ ಇದೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಈ ಶಾಸಕರು ಕೊಟ್ಟಂತ ಹೇಳಿಕೆ ಮುಜುಗರಕ್ಕೀಡು ಮಾಡ್ತಾ ಇದೆ. ಇದು ಕೇವಲ ಪಕ್ಷಕ್ಕೆ ಮಾತ್ರ ಅಲ್ಲ, ಅವ್ರು ಪ್ರತಿನಿಧಿಸುವಂತಹ ಕ್ಷೇತ್ರಕ್ಕೂ ಮುಜುಗರ, ಕೊತ್ತೂರು ಮಂಜುನಾಥ್ಗೂ ಬಹಳ ದೊಡ್ಡ ಅವಮಾನ ಇದು. ಇಂಥ ಹೇಳಿಕೆಯನ್ನ ಕೊಟ್ಟು ಪೇಚಿಗೆ ಸಿಕ್ಕಾಕೊಂಡಿದ್ದಾರೆ.
ಭಾರತ ನಡೆಸಿರ್ತಕ್ಕಂತಹ ಸಿಂಧೂರ ಏನಿದೆ ಟಾರ್ಗೆಟ್, ಅದ್ರ ಬಗ್ಗೆ ಈಗ ಆಲ್ರೆಡಿ ಕೋಲಾರ ಶಾಸಕ ಕೊತ್ತೂರು ಮಂಜುನಾಥ್ ಅವರೇನಿದ್ದಾರೆ, ಅವರು ವಿವಾದಾತ್ಮಕವಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತೇಳಿ ಈಗ ಕೋಲಾರದ SP ಕಚೇರಿಯಲ್ಲಿ BJPಯ ಒಂದು ಟೀಮ್ ಈಗ ದೂರನ್ನು ನೀಡಿರ್ತಕ್ಕಂಥದ್ದು. ಕೊತ್ತೂರು ಮಂಜುನಾಥ್ ಅವರ ವಿರುದ್ಧ ಕ್ರಮ ಆಗಬೇಕು ಅಂತೇಳಿ ಆಗ್ರಹವನ್ನು ಮಾಡ್ತಾ ಇದ್ದಾರೆ. ಏನೆಲ್ಲ ಮಾತಾಡಿದ್ದಾರೆ ಮತ್ತು ಏನೆಲ್ಲ ಅವರು ಆಗ್ರಹವನ್ನು ಮಾಡ್ತಾ ಇದ್ದಾರೆ ಅಂತ ಕೇಳೋಣ. ಸರ್, ಈಗ ಕೊತ್ತೂರು ಮಂಜುನಾಥ್ ಅವರ ಒಂದು ಹೇಳಿಕೆಯನ್ನು ಗಮನಿಸಿದ್ದೀರಾ? ಸೊ ಏನೆಲ್ಲ ದೂರು ಕೊಟ್ಟಿದ್ದೀರಿ ನೀವು?
ಸರ್, ನಾವು ಇಲ್ಲಿ BJP ಪಕ್ಷದಿಂದ ಕೋಲಾರ ಜಿಲ್ಲಾ BJP ಪಕ್ಷದಿಂದ ನಾವು ಈಗ ಕೊತ್ತೂರು ಮಂಜು ಅವರು ಶಾಸಕರಾಗಬೇಕಾದ್ರೆ, ಅವರು ಪ್ರಮಾಣ ವಚನ ಸ್ವೀಕಾರ ಮಾಡಬೇಕಾದ್ರೆ ನಾವು ಈ ದೇಶದ ಸಂವಿಧಾನದ ವಿಧಿಗಳಿಗೆ ವಿರುದ್ಧವಾಗಿ ನಡ್ಕೊಳ್ಳೋದಿಲ್ಲ, ಈ ದೇಶದ ಸಮಗ್ರತೆಯನ್ನು ಕಾಪಾಡ್ತೀವಿ, ಅದನ್ನು ನಾವು ಗೌರವಿಸ್ತೀವಿ ಅಂತ ಪ್ರಮಾಣ ವಚನ ಸ್ವೀಕಾರ ಮಾಡಿರ್ತಾರೆ. ಅದೇ ರೀತಿಯಾಗಿ ಈ ದೇಶದ ಒಂದು ಪೇಟ್ರಿಯಾಟಿಸಮ್, ದೇಶಭಕ್ತಿ ಅಂತ ಬಂದಾಗ ಈ ಒಂದು ಜನಪ್ರತಿನಿಧಿಗಳಿಗೆ ಮೊದಲು ಆದ್ಯತೆ ಅದು ಇರಬೇಕಾಗತ್ತೆ. ದೇಶಕ್ಕೆ ಗೌರವ ಕೊಡುವಂಥದ್ದು, ಈ ದೇಶ ಏನನ್ನು ಮಾಡ್ತಾ ಇದೆ, ಈ ದೇಶದ ಸೈನಿಕರು ಯಾರನ್ನ ಕಾಪಾಡ್ತಾ ಇದ್ದಾರೆ ಅಂತಕ್ಕಂಥ ಎಲ್ಲವ ವಿಷಯಗಳನ್ನು ಗಮನದಲ್ಲಿಟ್ಕೊಂಡು ಅವರು ಪ್ರತಿಕ್ರಿಯಿಸಬೇಕಾಗತ್ತೆ. ಇಂಥ ಸಮಯದಲ್ಲಿ ನಮ್ಮ ಒಂದು ಕೋಲಾರ ಶಾಸಕರಾದಂಥ ಕೊತ್ತೂರು ಮಂಜೂರವರು ಈಗ ಏನು 2-3 ಫ್ಲೈಟನ್ನು ಹಾರಿಸ್ಬಿಟ್ರೆ ಸಾಕ ಅಂತಕ್ಕಂಥ ಅವಹೇಳನಕಾರಿ ವಿಷಯಗಳನ್ನು ಈ ಸೋಷಿಯಲ್ ಮೀಡಿಯಾದಲ್ಲಿ ಮಾತನಾಡಿರ್ತಕ್ಕಂಥದ್ದು ತುಂಬ ಖಂಡನೀಯ. ಸೊ ಅದರಿಂದ ನಾವು ಅವ್ರಿಗೆ ಈ ಮೂಲಕ ಈ ಫಿರ್ಯಾದ್ನಲ್ಲಿ ಏನು ಒತ್ತಾಯ ಮಾಡ್ತಾ ಇದ್ದೀವಿ ಅಂತ ಹೇಳಿದಂದರೆ, ನಮ್ಮ ಒಂದು ದೇಶದ ಇದು ಏನು ಸೈನಿಕರಿದ್ದಾರೆ, ಮತ್ತು ನಾವು ಈ ಕೋಲಾರ ಜಿಲ್ಲೆಯ ಪ್ರಜೆಗಳೇನಿದ್ದಾರೆ ಅವ್ರಿಗೆ ಸಾರಿ ಕೇಳಿ ಮತ್ತು ಅವರು ಕ್ಷಮೆ ಯಾಚಿಸಬೇಕಾಗತ್ತೆ. ಅದರ್ವೈಸ್ ನಾವೇನು ಮಾಡ್ತೀವಿ ಅಂತ ಹೇಳಿದಂದರೆ ರಾಜ್ಯದಾದ್ಯಂತ ಇದನ್ನು ಉಗ್ರವಾಗಿ ಹೋರಾಟ ಮಾಡಲಿಕ್ಕೆ ನಾವು ಮುಂದಾಗ್ತಾ ಇದ್ದೀವಿ ಅಂತ ನಾವು ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ ಸರ್.
ಸರ್, ಈಗ ಈ ವಿಚಾರ ಈಗ ಆಲ್ರೆಡಿ ದೇಶದಲ್ಲೆಲ್ಲ ಕೂಡ ಒಂದು ರಾಜ್ಯದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾದೆ. ಅಂದರೆ ಕೋಲಾರದಲ್ಲಿ ಕೂಡ ಅದೇ ರೀತಿಯಾದಂಥ ಒಂದು ಇನ್ಸಿಡೆಂಟ್ ನಡೆದಿತ್ತು. ಅವ್ರನ್ನ ಪೊಲೀಸರೇ ಸ್ವಯಂ ದೂರನ್ನ ದಾಖಲಿಸ್ಕೊಂಡು ಇದು ಮಾಡಿದರು. ಸೊ ನೀವೇನು ಆಗ್ರಹವನ್ನು ಮಾಡ್ತಾ ಇದ್ದೀರಿ?
ತುಂಬಾ ನೋವಾಯಿತು. ಯಾಕಂದರೆ ಇವರು ಯಾಕೆ ಈ ಮಟ್ಟಕ್ಕೆ ಇಳಿದ್ಬಿಟ್ರು ಕೊತ್ತೂರು ಮಂಜುನಾಥ್ ಅವರಂತ. ಯಾಕಂದರೆ ಇವತ್ತು ದೇಶ ಸೈನಿಕರನ್ನ ಅನುಮಾನಿಸೋದು, ನನ್ನ ತಾಯಿನ ಅನುಮಾನಿಸೋದು ಎರಡೂ ಒಂದೇ. ಸೊ ಅಂಥ ಕಾಲದಲ್ಲಿ ಇವತ್ತು ದೇಶದ ಸೈನಿಕರ ಬಗ್ಗೆ ಇಡೀ ಪ್ರಪಂಚ 140 ಕೋಟಿ ಜನ ಹೆಮ್ಮೆ ಪಡ್ತಾ ಇದೆ, ವಿಜಯೋತ್ಸವ ಆಡ್ತಾ ಇದೆ ಪಾಕಿಸ್ತಾನಕ್ಕೆ ಬಗ್ಗು ಬಡಿದಿದ್ದಕ್ಕೆ. ಇವತ್ತು ಏನು ದ್ರೋಣಗಳು ಬಳಸಿ.
ಇದು Asianet news network ಪ್ರಸ್ತುತಿ.